ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ಪುಟ್ಟ ಮಕ್ಕಳಿಗೆ ಹೊಸ್ತಿಲನ್ನ ದಾಟಿಸುವಂತ ಪೂಜೆ ಹೇಗ್ ಮಾಡ್ಬೇಕು, ಯಾವ ದಿನ ಮಾಡ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಮನೇಲೂ ಕೂಡ ನನ್ನ ತಮ್ಮನ ಮಗಳು ಇಶಿಕಾಗೂ ಕೂಡ ಹೊಸ್ಲನ್ನ ದಾಟಿಸಿ ಪೂಜೆ ಮಾಡಿದ್ವಿ. ಇನ್ನೇನು ಅವಳಿಗೆ ಒಂಬತ್ತು ತಿಂಗಳು ಕಂಪ್ಲೀಟ್ ಆಗಿ ಹತ್ತನೇ ತಿಂಗಳು ರನ್ನಿಂಗು. ಈಗ ಅವಳು ನಿಂತ್ಕೊಳ್ಳೋದಕ್ಕೆ, ಪುಟ್ ಪುಟ್ ಹೆಜ್ಜೆ ಇಡೋದಕ್ಕೆ ಶುರು ಮಾಡಿದ್ದಾಳೆ. ಈ ಸಮಯದಲ್ಲಿ ಹೊಸ್ಲು ಪೂಜೆಯನ್ನ ಮಾಡಿಸ್ಬೇಕು. ಒಂದು ಒಳ್ಳೆ ಸಮಯದಲ್ಲಿ ಮಗು ಹೊಸ್ಲನ್ನ ದಾಟ್ಲಿ ಅನ್ನೋ ಉದ್ದೇಶ ಅಷ್ಟೇನೆ. ಈಗ ನಾವು ಅಕ್ಷರಾಭ್ಯಾಸ ಆಗ್ಲಿ, ಅನ್ನಪ್ರಾಶನ ಆಗ್ಲಿ, ಅಥವಾ ಈ ರೀತಿ ಹೊಸ್ಲು ದಾಟ್ಸೋದಾಗ್ಲಿ, ಇದೆಲ್ಲ ಒಳ್ಳೊಳ್ಳೆ ದಿನಗಳಲ್ಲೇನೆ ಮಾಡ್ಬೇಕು. ಹಾಗಾಗಿ ಎರಡನೇ ತಾರೀಕು ಭಾನುವಾರ ವಸಂತ ಪಂಚಮಿ ತುಂಬಾ ಒಳ್ಳೆ ದಿನ ಅಲ್ವಾ, ಹಾಗಾಗಿ ಇವತ್ತೇ ಮಾಡ್ತಾ ಇದೀವಿ.
ಬಾಯ್ ಬಾಯ್ ಕೊಡ್ತೀನಿ ಬಾಯ್.
ಬಾ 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 ಬಾ. ಹಿಂಗೆಲ್ಲ ಕರೆಕ್ಟ್ ಪಾಯಿಂಟಿಗೆ ಬಂದಿರ್ತಾನೆ.
ಚಿನ್ನಿ ಇಲ್ಲಿ ಇಲ್ಲಿ
ಬಾ ಬಾ ಬಾ.
ತಗೋ. ಈಗ ಬೆಂಕಿ ಬಣ್ಣ ಬರ್ತಾವ ನೋಡು.
ಅಂಬೋ.
ನೀನು ಬಾ ಮಗಳೇ, ಕಾಣಿಸ್ತಾ ಇಲ್ಲ ನೀನು. ಕೂಚ.
ತಗೋ ಇಲ್ಲಿ.
ಕುಡಿಯಕ್ಕ ಇರಿ ಅಣ್ಣ, ತಗೊಳ್ಳಿ, ನನ್ನ ಗಾಡೀಲೇ ಐತೆ, ಎತ್ಕೊಳ್ಳಿ.
ಚಿನ್ನಿ, ಅಕ್ಷತೆ ಇಟ್ಟಿದ್ದೀನಿ, ಎತ್ಕೊಬರೋದು. ಅಕ್ಷತೆ ಎತ್ಕೊಬರು.
ತಗೊಳ್ಳಿ, ಬಾಟ್ಲಿ ಐತೆ, ಎತ್ಕೊಳ್ಳಿ.
ತಗೋ ಚಿನ್ನಿ ಇಲ್ಲಿ. ಅಲ್ಲಿ ಬಟ್ಲಲ್ಲಿ ಐತೆ ನೋಡು.
ಏ
ಇದ್ಯಾಕೆ ಬಿಸಿ ಹೊಡಿತೈತೆ? ಬಾ ಬಾ
ಕಮಾನ್ ಕಮಾನ್.
ಬಾ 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 ಅಂಬಾ.
ಚಿನ್ನಿ ಇಲ್ಲಿ. ನೋಡ್ರಿ ಹಿಂಗ ಆಡ್ತಾವಳೆ ಇವತ್ತು.
ಹ್ಞೂ ಓ ಕಳ್ಳೆಪುರಿ ಹಾಕರ ಬರ್ತಾಳೆ. Thank you. ಹ್ಞೂ
ಅಂಬೋ.
ನೋಡಿ.
ಹ್ಞೂ
ಸಾಕು ಬಿಡು, ಅವಳಿಗೂ ಹಿಡ್ಕೊ ಚಿನ್ನಿ, ಹಿಡ್ಕೊ ಚಿನ್ನಿ.
ಹ್ಞೂ ಓ ಹ್ಞೂ.
ಇವತ್ತು ಅಂಬಾಗೂ ಬರ್ಲಿಲ್ಲ, ಏನಕ್ಕೂ ಬರ್ಲಿಲ್ಲ, ಬಟ್ಲಿಗೆ ಬಂದ್ಲು.
ಯೇ.
ಕುತ್ಕೊಳ್ಳಿ. ಸರಿ, ಅರಿಶಿನ ಕುಂಕುಮ ಎತ್ಕೊಂಡ್ಬಂದೆ. ಹ್ಮ್. ಅಯ್ಯೋ, ಅದು ಮಾಮಿ, ಅದು ಮಾಮಿ, ಅದು ಮಾಮಿ ಕಣೆ. ಸಲಿ ಅವ್ರ ಕೈಲಿ ಕೈ ಕಚ್ಚಲ್ಲ, ಅವಳು ಅಲ್ಲಿಲ್ಲ ಅವಳಿಗೀಗ.
ಮಕ್ಳಿಗೆ ಆರು ತಿಂಗಳು ಆದ್ಮೇಲೆ ಅನ್ನ ಪ್ರಾಶನವನ್ನ ಮಾಡಿಸ್ಬೇಕು. ಅಂದ್ರೆ ಇದಕ್ಕೆ ಮೇಲೆ ಮಕ್ಳಿಗೆ ತಾಯಿ ಹಾಲನ್ನ ಬಿಟ್ಟು ಬೇರೆ ಏನಾದ್ರೂ ತಿನ್ಸೋದಕ್ಕೆ ನಾವು ಅಭ್ಯಾಸ ಮಾಡಿಸ್ತೀವಿ. ಅದನ್ನು ಕೂಡ ಒಂದು ಒಳ್ಳೆ ಶುಭ ದಿನದಲ್ಲಿ ಮನೇಲಿ ಪೂಜೆ ಮಾಡಿ ಅನ್ನಪೂರ್ಣೇಶ್ವರನ ಪ್ರಾರ್ಥನೆ ಮಾಡ್ತಾ ಸಿಹಿ ಪೊಂಗಲ್ ಮಾಡಿ ಒಂದು ಬೆಳ್ಳಿ ಬಟ್ಲಲ್ಲಿ ಹಾಕಿ ಪೂಜೆ ಮಾಡಿ ಅದನ್ನ ತಿನ್ನಿಸ್ಬೇಕು. ಹಾಗೇನೆ ಆ ಹತ್ತು ತಿಂಗಳು ಆಗ್ತಾ ಇರೋಂಗೆ ಮಕ್ಳು ಇನ್ನೇನು ನಿಂತ್ಕೊಳ್ಳೋದಕ್ಕೆ, ಪುಟ್ ಪುಟ್ ಹೆಜ್ಜೆ ಇಡೋದಕ್ಕೆ ಶುರು ಮಾಡ್ತಾರೆ ಅಂತ ಅನ್ನುವಾಗ ಈ ರೀತಿ ಹೊಸ್ಲನ್ನ ದಾಟಿಸಿ ಪೂಜೆ ಮಾಡ್ಬೇಕು. ಒಂದು ಒಳ್ಳೆ ಶುಭ ದಿನದಲ್ಲಿ ಮಗು ಹೊಸ್ಲನ್ನ ದಾಟ್ಲಿ ಅಂತ ಹೇಳಿ. ಕೆಲವು ಸಲ ನಮ್ಗೆ ಗೊತ್ತಿಲ್ಲದೆ ಈ ಮಕ್ಳು ಅಂಬೆಗಾಲು ಇಟ್ಕೊಂಡು ನಡಿವಾಗ ಹೊಸ್ಲು ದಾಟೋದು, ಬೀಳೋದು, ಏಟ್ ಮಾಡ್ಕೊಳ್ಳೋದು, ರಾವುಗಾಲ ಇರುತ್ತೋ ಯಮಗಂಡ ಕಾಲ ಇರುತ್ತೋ ಈ ಈ ತರದೆಲ್ಲ ಇರುತ್ತಲ್ವಾ. ಹಾಗಾಗಿ ಆ ತರ ಆಗೋ ಬದಲು ನಾವೇ ಒಂದು ಒಳ್ಳೆ ಶುಭ ಸಮಯದಲ್ಲಿ ಮಗುನ ದಾಟ್ಸೋಣ ಅಂತ ಹೇಳಿ ಈ ತರ ಒಂದು ಪೂಜೆ ಪದ್ಧತಿಗಳು ರೂಢಿಯಲ್ಲಿದೆ. ಕೆಲವರು ಅವರವರ ಸಂಪ್ರದಾಯಕ್ಕೆ ತಕ್ಕ ಹಾಗೆ ಮಾಡ್ಕೊಳ್ತಾರೆ, ಕೆಲವರು ಅವ್ರಿಗೆ ತಿಳಿದ ಮಟ್ಟಿಗೆ ಸರಳವಾಗಿ ಪೂಜೆನ ಮಾಡ್ಕೋತಾರೆ. ನಮ್ಮನೇಲೂ ಕೂಡ ಅಷ್ಟೇ, ನಮ್ಗೆ ತಿಳಿದಿರೋ ಮಟ್ಟಿಗೆ ಸರಳವಾಗಿ ಈ ರೀತಿ ಪೂಜೆ ಮಾಡ್ತಾ ಇದ್ದೀವಿ. ಅವತ್ತು ವಸಂತ ಪಂಚಮಿ ಕೂಡ ಇರೋದ್ರಿಂದ ದೊಡ್ಡವಳಿಗೆ ಅಂದ್ರೆ ಹನ್ಸಿಕಾಗೆ ಸರಸ್ವತಿ ಪೂಜೆ ಎಲ್ಲ ಮಾಡಿಸಿದ್ವಿ. ಬುಕ್ ಎಲ್ಲ ಇಟ್ಟು ಪೂಜೆ ಮಾಡಿ ಅವಳ ಕೈಲಿ ಮಂತ್ರ ಸ್ತೋತ್ರ ಎಲ್ಲ ಇಳಿಸಿ ಪೂಜೆ ಎಲ್ಲ ಮಾಡಿ ಆಮೇಲೆ ಇಶಿಕಾಗೆ ಹೊಸ್ಲು ದಾಟಿಸಿ ಪೂಜೆ ಮಾಡ್ತಾ ಇದ್ದೀವಿ.
ಏನ್ ಮೇಡಮ್ ಇಷ್ಟು ಮೇಡಮ್ ನಂಗೆ ಆ ವರ್ಷ
ಏನು ಇಲ್ಲ, ಸಿಂಪಲ್ ಆಗೇನೆ ಪೂಜಾ ಸಾಮಗ್ರಿಗಳೆಲ್ಲ ರೆಡಿ ಮಾಡ್ಕೋಬೇಕು. ಹೊಸ್ಲನ್ನ ತೊಳೆದು ಒರೆಸಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ದೀಪಗಳನ್ನ ಹಚ್ಚಿ, ಅಂದ್ರೆ ಮಣ್ಣಿನ ದೀಪ ಎಲ್ಲ ಹಚ್ಚಿ ಎಲೆ ಅಡಿಕೆ ಬಾಳೆಹಣ್ಣು ನೈವೇದ್ಯಕ್ಕಿಟ್ಟು ತೆಂಗಿನಕಾಯನ್ನ ಒಡೆದು ಪೂಜೆ ಮಾಡ್ಬೇಕು. ಮಗು ಹೊಸ್ಲನ್ನ ದಾಟದ ಮೇಲೆ ಪೂಜೆನ ಮಾಡ್ಬೇಕು. ಅವಳು ಕೂಡ ಬಲಗಾಲೇ ಮೊದಲು ಮುಂದಕ್ಕೆ ಹಾಕಿ ದಾಟ್ಕೊಂಡ್ ಬಂದ್ಲು. ತುಂಬಾ ಖುಷಿ ಆಯ್ತು. ಈ ರೀತಿ ಮಕ್ಳು ಅವರಾಗೇನೆ ಆ ಮಾಡೋದು ತುಂಬಾನೇ ಖುಷಿ ಕೊಡುತ್ತೆ. ಈಗ ಎಲ್ರಿಗೂ ಕೂಡ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಮಗು ಕೈಯನ್ನ ಹಿಡ್ಕೊಂಡು ಹೊಸ್ಲಿಗೆ ಪೂಜೆ ಮಾಡಿಸಿ ಮತ್ತೆ ಹಾಗೆ ಒಳಗಡೆ ಕರ್ಕೊಂಡು ಹೋಗ್ಬೇಕು.
ಬಟ್ಟೆ ಅದೆಲ್ಲ ಮಾಡ್ಕೊಂಡೆ.
ಆಮೇಲೆ ಅಕ್ಕಪಕ್ಕದ ಮನೆ ಹೆಣ್ಮಕ್ಳನ್ನ ಕರೆದು ಕುಂಕುಮ ಕೊಟ್ಟು ಒಂದ್ ಐದು ಜನ ಸೇರ್ಕೊಂಡು ಕೆಂಪಾರತಿ ಮಾಡಿ ಹೊರಗಡೆ ಹಾಕ್ಬೇಕು. ಬಂದಿರುವಂತ ಆ ಹೆಣ್ಮಕ್ಳಿಗೆ ಅರಿಶಿನ ಕುಂಕುಮ ಕೊಟ್ಟು ಫಲ ತಾಂಬೂಲಗಳನ್ನ ಕೊಟ್ಟು ಏನಾದ್ರೂ ಆ ದಿನ ಮನೇಲಿ ಸ್ವೀಟ್ ಮಾಡಿರ್ತೀವಿ ಅದನ್ನ ಅವ್ರಿಗೂ ಕೂಡ ಕೊಟ್ಟು ಕಳಿಸ್ತೀವಿ. ಇಷ್ಟೇ ನಾವು ಮಾಡುವಂತ ಸರಳವಾದ ಪೂಜೆ. ಈ ರೀತಿ ಹೊಸ್ತಿಲು ದಾಟಿಸುವಂತ ಪೂಜೆ ಆಗಿರ್ಲಿ, ಮಕ್ಕಳಿಗೆ ಅನ್ನಪ್ರಾಶನ, ಅಕ್ಷರಾಭ್ಯಾಸ ಇಂಥದ್ದೆಲ್ಲ ಮಾಡೋದಕ್ಕೆ ಭಾನುವಾರ, ಸೋಮವಾರ, ಬುಧವಾರ, ಗುರುವಾರ, ಶುಕ್ರವಾರ ತುಂಬಾನೇ ಒಳ್ಳೆ ದಿನ. ಅದ್ರಲ್ಲಿ ಕೆಲವು ಒಳ್ಳೆ ಒಳ್ಳೆ ನಕ್ಷತ್ರಗಳನ್ನ ನೋಡ್ಕೊಂಡು ಮಾಡಬಹುದು. ಪಂಚಮಿ, ಷಷ್ಠಿ, ಸಪ್ತಮಿ ಅಥವಾ ನಿಮ್ಮ ನಿಮ್ಮ ಮನೆ ದೇವರ ವಾರ ಯಾವ್ದಿರುತ್ತೋ ಆ ದಿನ ಕೂಡ ಮಾಡಬಹುದು. ಒಳ್ಳೆ ಶುಭ ಮುಹೂರ್ತವನ್ನ ನೋಡ್ಕೊಂಡು ಆ ಸಮಯದಲ್ಲಿ ಮಾಡಿ.
ಇರಿಯತ್ತೆ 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 ನಿಮಿಷ.
ಇರೇ ಮಾಮಿ ಸುಟ್ಟದು ಸುಟ್ಟು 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 ಸುಟ್ಟಲ್ಲಿ ನೋಡಲ್ಲ ಅಕ್ಕ ನೋಡಲ್ಲ.
ಅನಿ ಬಾ ನೀನ್ ಈ ಕಡೆ. ಹ್ಮ್.
ಬರ್ರಿ. ಹೋಗಿ.
ನಮ್ ಇಶಿಕಾ ಅಂತೂ ತುಂಬಾನೇ ಜೋರಿದ್ದಾಳೆ. ಅವಳನ್ನ ಇಟ್ಕೊಂಡು ಇಷ್ಟು ಮಾತ್ರ ಪೂಜೆ ಮಾಡಿರೋದು ದೊಡ್ಡ ವಿಷಯ ಅಂತಾನೆ ಹೇಳ್ಬೋದು. ಅಕ್ಷತೆ ಬಟ್ಲು ಬೇಕು ಅಂತ ಎಷ್ಟ್ ಆಟ ಮಾಡ್ತಾ ಇದ್ದಾಳೆ ನೋಡಿ. ಅದನ್ನ ತಗೊಂಡು ಎಲ್ಲ ಕಡೆ ಚೆಲ್ಲಾಡಿ ಅವಳೀಗ ಆಟ ಆಡ್ಬೇಕು. ಪೂಜೆ ಎಲ್ಲ ಆದ್ಮೇಲೆ ಅವ್ರ ಅಮ್ಮನೂ ಕೂಡ ಮಗಳಿಗೆ ಅಕ್ಷತೆ ಹಾಕಿ ಆಶೀರ್ವಾದ ಮಾಡ್ತಾ ಇದ್ದಾಳೆ, ಹಾಗೆ ದೃಷ್ಟಿ ತೆಗಿತಾ ಇದ್ದಾಳೆ. ತುಂಬಾ ಮುದ್ ಮುದ್ದಾಗಿರುತ್ತೆ ಇಂಥದನ್ನೆಲ್ಲ ನೋಡೋದಕ್ಕಲ್ವಾ. ಅವಳು ಕೂಡ ಅಷ್ಟೇ ಈ ಒಂದು ಫ್ರಾಕಲ್ಲಿ ಎಷ್ಟ್ ಚೆನ್ನಾಗ್ ಕಾಣ್ತಾ ಇದ್ದಾಳೆ ನೋಡಿ. ಏನೇ ಅಂದ್ರೂ ಹೆಣ್ಮಕ್ಳಿಗೆ ನಮ್ ಸಂಪ್ರದಾಯದ ಪ್ರಕಾರ ಅಲಂಕಾರ ಮಾಡಿದ್ರೆ ನೋಡೋಕ್ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ. ಇನ್ನು ಇದನ್ನೆಲ್ಲ ಇಲ್ಲೇ ಇಟ್ಟಿದ್ರೆ ಅಕ್ಕಪಕ್ಕದಲ್ಲಿ ಕೋತಿಗಳ ಕಾಟ ಬೇರೆ ಒಳಗಡೆನೆ ಬಂದ್ಬಿಡತ್ತೆ. ಚಿಕ್ಕ ಚಿಕ್ಕ ಮಕ್ಳಿದಾರೆ, ಹೆದರ್ಕೊಳ್ತಾರೆ ಅಂತ ಹೇಳಿ ಪೂಜೆ ಆಗಿದ ತಕ್ಷಣನೇ ಹಣ್ಣು ಕಾಯಿ ಎಲ್ಲ ತೆಗೆದು ಒಳಗಡೆ ಇಟ್ಟಿದ್ದಾಳೆ. ಈಗ ಮತ್ತೆ ಅವಳನ್ನ ಬಲಗಾಲನ್ನ ಒಳಗಡೆ ಹಾಕ್ಸಿ ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಆಮೇಲೆ ಮನೆ ಒಳಗಡೆ ಕರ್ಕೊಂಡು ಹೋದ್ಮೇಲೆ ಅಲ್ಲಿ ಒಂದ್ ಐದ್ ಜನನೋ ಅಥವಾ ಇಬ್ರು ಹೆಣ್ಮಕ್ಳು ಸೇರ್ಕೊಂಡು ಅವಳಿಗೆ ಕೆಂಪಾರತಿ ಮಾಡಿ ದೃಷ್ಟಿ ತೆಗೆದು ಹೊರಗಡೆ ಹಾಕ್ತಾರೆ. ಇದಿಷ್ಟೇ ಸರಳವಾದಂತ ಪೂಜಾ ವಿಧಾನ ನಮ್ಮ ಮನೆಯಲ್ಲಿ ನಾವು ಮಾಡೋದು. ನಿಮ್ಮ ನಿಮ್ಮ ಸಂಪ್ರದಾಯದ ಪ್ರಕಾರ ಮಾಡಿ. ಆದ್ರೆ ಪ್ರತಿಯೊಂದು ಮಗುಗೂ ಕೂಡ ಇದನ್ನ ಮಾಡ್ಲೇಬೇಕು. ಹೆಣ್ಣು ಮಗು ಆಗಿರ್ಲಿ ಗಂಡು ಮಗು ಆಗಿರ್ಲಿ ಹೊಸ್ಲು ದಾಟುವಂತ ಪೂಜೆನ ಮಾಡ್ಲೇಬೇಕು. ಇನ್ನೇನ್ ಅವರು ನಿಂತ್ಕೊಳ್ಳೋಕ್ ಶುರು ಮಾಡ್ತಾ ಇದ್ದಾರೆ, ಹೆಜ್ಜೆ ಇಡೋದಕ್ ಶುರು ಮಾಡ್ತಾ ಇದ್ದಾರೆ ಅಂದಾಗ ಈ ರೀತಿ ಪೂಜೆನ ಮಾಡ್ಲೇಬೇಕು. ಒಂದು ಒಳ್ಳೆ ಶುಭ ದಿನ ನೋಡ್ಕೊಂಡು ಮಾಡಿ. ಶುಕ್ರವಾರ, ಗುರುವಾರ ತುಂಬಾನೇ ಒಳ್ಳೇದು. ಅಥವಾ ನಿಮ್ಮ ನಿಮ್ಮ ಮನೆ ದೇವ್ರ ವಾರ ಯಾವುದೇ ಆಗಿರ್ಲಿ, ಶನಿವಾರ ಮಂಗಳವಾರ ಬಿಟ್ಟು ಬೇರೆ ದಿನಗಳಲ್ಲಿ ಮಾಡಬಹುದು. ಬೆಳಗ್ಗೆ ಅಥವಾ ಸಂಜೆ ಎರಡೂ ಸಮಯದಲ್ಲೂ ಕೂಡ ಮಾಡಬಹುದು. ಶುಕ್ರವಾರ ಆದ್ರೆ ಸಂಜೆ ಸಮಯ ಮಾಡೋದು ಕೂಡ ತುಂಬಾ ಒಳ್ಳೇದು. ಅಂದ್ರೆ ಗೋಧೂಳಿ ಸಮಯದಲ್ಲಿ ಮಾಡೋದು ತುಂಬಾನೇ ಒಳ್ಳೇದು.
ಕೊಡಿಲ್ಲ ಬೈಲಿ.
ಬೈಲಿ ಬೈಲಿ, ಅಲ್ಲ ನೋಡಿ, ನೋಡಿ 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 ನೋಡಿ.
ಸ್ನೇಹ, ನೀನು ಕಾಣ್ತಾ ಇಲ್ಲ ನನಗೆ ನಿನ್ ಮುಖ. ಬಿಟ್ಬಿಡು ಈಗ ಅವಳನ್ನ, ಬಿಟ್ಬಿಡು ಬಿಟ್ಬಿಡು ಅವಳನ್ನ. ಬಾ, ತಗೋ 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 ತಗೋ.
ನಿಮ್ಮ ಪ್ರೀತಿಯ ಶುಭ ಹಾರೈಕೆ ಕೂಡ ನಮ್ಮ ಮುದ್ದು ಕಂದಮ್ಮನ ಮೇಲೆ ಇರ್ಲಿ ಅಂತ ಕೇಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?